ಬೆಳಗಿನ ಶುಭೋದಯ ಸ್ನೇಹಿತರೆ, ಬನ್ನಿ ಈ ದಿನವನ್ನು ಬಾಬಾನಿಗೆ ವಂದಿಸುತ್ತಾ ಅವರ ನಾಮಸ್ಮರಣೆ ಮಾಡುತ್ತಾ ಶುರು ಮಾಡೋಣ. ಸದಾ ನಿಂಬವೃಕ್ಷಸ್ಯ ಮೂಲಾದಿವಾಸತ್ ಸುಧಾ ಸ್ರಾವಿಣಂ ತಿಕ್ತಮಪ್ಯಂ ಪ್ರಿಯಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಗುರುವಿನ ಚರಣಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಇದು ಮತ್ತೊಮ್ಮೆ ಬಾಬಾ ನಮಗೆ ಜೀವಿಸಲು ಹೊಸದೊಂದು ಅವಕಾಶ ಕೊಟ್ಟಿದ್ದಾರೆ. ಹೊಸ ದಿನವನ್ನು ಶುರು ಮಾಡಲಿಕ್ಕೆ ನಮಗೆ ಶಕ್ತಿಯನ್ನು ನೀಡಿದ್ದಾರೆ. ಅವರ ಆಶೀರ್ವಾದವೇ ನಮ್ಮ ಎಲ್ಲ ಭರವಸೆಗಳಿಗೆ ದಾರಿಯಾಗಿ ನಮ್ಮ ಎಲ್ಲ ಪ್ರಯತ್ನಗಳಿಗೆ ಫಲ ಸಿಗುವ ಅವಕಾಶವನ್ನು ಮತ್ತೊಮ್ಮೆ ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಈ ದಿನವನ್ನು ನಾವು ಬಾಬಾನೊಂದಿಗೆ ಶುರು ಮಾಡಿದ್ದೀವಿ ಅಂದರೆ ಖಂಡಿತವಾಗಿ ಈ ದಿನದಲ್ಲೂ ನಾವು ಅನೇಕ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳುವಲ್ಲಿ ಪ್ರಯತ್ನವನ್ನು ಮಾಡ್ತೀವಿ. ಹಾಗೆ ಒಳ್ಳೆಯ ಫಲಗಳನ್ನು ನಾವು ಬಾಬಾನ ಆಶೀರ್ವಾದದಿಂದ ಪಡಿತೀವಿ. ನಮ್ಮ ಸಮಸ್ಯೆಗಳಿಗೆ ಅನೇಕ ರೀತಿಯ ಪರಿಹಾರಗಳನ್ನು ಬಾಬಾ ಕೊಟ್ಟೇ ಕೊಡ್ತಾರೆ. ಅನೇಕ ರೀತಿಯಲ್ಲಿ ಈ ದಿನವೂ ಕೂಡ ಬಾಬಾ ನಮ್ಮ ಜೊತೆಗಿದ್ದು ಅವರ ರಕ್ಷಣೆಯನ್ನು ಕೊಡ್ತಾರೆ. ಹಾಗೆ ಅವರ ದರ್ಶನವನ್ನು ನಮಗೆ ಬಯಸಿದಾಗೆಲ್ಲ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಎಲ್ಲ ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಕೂಡ ಬಾಬಾ ಯಾಕೆ ಇಷ್ಟು ತಡ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಪ್ರಶ್ನೆಯಾದರೆ, ನಮ್ಮ ತಾಳ್ಮೆಗೆ, ನಮ್ಮ ಈ ಸಂಘರ್ಷಕ್ಕೆ ತಕ್ಕದಾದ ಫಲ ಬಾಬಾ ಕೊಟ್ಟೇ ಕೊಡ್ತಾರೆ. ತಡವಾಗ್ತಾ ಇದೆ ಅಂದರೆ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ದುನಿಯಲ್ಲಿ ಹಾಕಿ ಸುಟ್ಟು ನಮಗೆ ಅತ್ಯುತ್ತಮವಾದದ್ದನ್ನೇ ಬಾಬಾ ಕೊಡ್ತಾರೆ. ಎಲ್ಲವನ್ನ ಕೊಡ್ತಾರೆ. ಎಲ್ಲವನ್ನ ಅಂದರೆ ನಾವು ಯಾವುದೆಲ್ಲದಕ್ಕೂ ಅರ್ಹರಾಗಿದ್ದೇವೋ ಅದನ್ನೆಲ್ಲ ಬಾಬಾ ನಮಗೆ ಕೊಡಲಿಕ್ಕೆ ಇಚ್ಛಿಸ್ತಾ ಇದ್ದಾರೆ. ನಮ್ಮ ತಾಳ್ಮೆಗೆ ತಕ್ಕ ಫಲ ಕೊಟ್ಟೇ ಕೊಡ್ತಾರೆ. ತಡವಾಗ್ತಾ ಇದೆ ಅಂದರೆ ಅದರಲ್ಲಿ ಬಾಬಾನ ಸದುದ್ದೇಶವೇ ತುಂಬಿದೆ ಸ್ನೇಹಿತರೆ. ಅವರ ಕರುಣಾಪೂರಿತ ದೃಷ್ಟಿಯಿಂದ ಅವರು ನಮಗೆ ನೀಡುವುದೆಲ್ಲವೂ ಒಳ್ಳೆಯದೇ ಆಗಿರುತ್ತೆ. ಅದನ್ನು ನಾವು ಮೊದಲು ನಂಬಬೇಕು. ಬಾಬಾನ ಮೇಲೆ ನಮ್ಮ ನಂಬಿಕೆ ಎಷ್ಟು ದೃಢವಾಗಿರುತ್ತೋ ಅದೇ ರೀತಿಯ ಫಲಗಳು ನಮಗೆ ಸರಿಯಾದ ಸಮಯದಲ್ಲಿ ಸಿಗ್ತಾ ಹೋಗ್ತವೆ. ಜೀವನ ನಡೆಸಲಿಕ್ಕೆ ದಾರಿ ಇಲ್ಲವೇ ಇಲ್ಲ ಅಂತೇಳಿ ಚಿಂತಿಸುವ ಬದಲು ಬಾಬಾನಲ್ಲಿ ನಂಬಿಕೆ ಇಟ್ಟು ಎಷ್ಟು ಸಾಧ್ಯನೋ ಅಷ್ಟು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಯಾವ ಪ್ರಾರ್ಥನೆ ಇರುತ್ತಲ್ಲ ಆ ಪ್ರಾರ್ಥನೆಗೆ ಫಲ ಬಾಬಾ ಕೊಡ್ತಾರೆ. ಬಾಬಾ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಶುರು ಮಾಡಿದ ತಕ್ಷಣ ನಾವು ಅವರತ್ತ ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಇಟ್ಕೊಂಡ ಮೇಲೇ ಅವರು ನಮ್ಮತ್ತ ಬಂದು ನಮ್ಮ ಕರ್ಮಗಳನ್ನು ಸುಟ್ಟಲಿಕ್ಕೆ ಶುರು ಮಾಡಿದ್ದಾರೆ ಅಂದರೆ ಖಂಡಿತವಾಗಿಯೂ ನಮಗೆ ಒಳ್ಳೇದು ಆಗೇ ಆಗುತ್ತೆ ಸ್ನೇಹಿತರೆ. ಯಾವ ಕೆಲಸ ಮಾಡ್ತಾ ಇದೀವೋ ಅದ್ರ ಬಗ್ಗೆ ನಮಗೆ ಪರಿಪೂರ್ಣವಾದ ಗಮನ ಇರಬೇಕು, ಹಾಗೆ ನಂಬಿಕೆ ಇರಬೇಕು. ಅದು ದೇವರ ಪ್ರಾರ್ಥನೆಯೇ ಆಗಲಿ ಇಲ್ಲ ಯಾವುದೊಂದು ಕೆಲಸವೇ ಆಗಲಿ, ಅದರ ಬಗ್ಗೆ ಮೊದಲು ನಮಗೆ ಪ್ರೀತಿ ಇರಬೇಕು, ಗೌರವವಿರಬೇಕು, ವಿಶ್ವಾಸವಿರಬೇಕು. ಆಗ ಮಾತ್ರ ನಾವು ಅಲ್ಲಿ ನಾವು ಒಂದು ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನಾವು ಕಣ್ಣಿಗೆ ಕಾಣದೇ ಇರುವ ಒಂದು ಅಗೋಚರ ಶಕ್ತಿಯನ್ನು ನಂಬ್ತಾ ಇದ್ದೀವಿ, ಆ ಗುರುವನ್ನು ನಂಬ್ತಿದ್ದೀವಿ ಅಂದರೆ ಮೊದಲು ನಮಗೆ ಅದರಲ್ಲಿ ವಿಶ್ವಾಸವಿರಬೇಕು, ನಮ್ಮಲ್ಲಿ ಒಂದು ಶುದ್ಧತೆಯ ಭಾವ ಇರಬೇಕು, ಭಕ್ತಿ ಇರಬೇಕು. ಆ ನಿಟ್ಟಿನಲ್ಲಿ ನಾವು ಅತ್ಯಂತ ಪರಿಶುದ್ಧತೆಯಿಂದ ಭಕ್ತಿಯನ್ನು ಇಟ್ಟು ಸಾಗಿದರೆ ಮಾತ್ರ ನಮ್ಮ ಪ್ರಾರ್ಥನೆ ಬೇಗನೆ ಹೋಗಿ ಬಾಬಾರವರಿಗೆ ತಲುಪಿ ನಮ್ಮ ಇಚ್ಛೆಗಳು ಈಡೇರ್ತಾ ಹೋಗ್ತವೆ ಸ್ನೇಹಿತರೆ. ಜೀವನದಲ್ಲಿ ನಾವು ಅನೇಕ ಸಮಸ್ಯೆ, ದುಃಖ, ಕಷ್ಟ, ನೋವುಗಳನ್ನು ಶತ್ರುಗಳ ಕಾಡಾಟ, ಅನೇಕ ರೀತಿಯ ಹೋರಾಟಗಳನ್ನು ನಾವು ಎದುರಿಸ್ತಾನೆ ಇರ್ತೀವಿ. ಅಂದರೆ ಅಂತಹ ಸಮಸ್ಯೆಗಳಿಂದ ದೂರಾಗಲು ಮೊದಲು ನಾವು ಗುರುವಿನಲ್ಲಿ ಪರಿಪೂರ್ಣವಾಗಿ ಶರಣಾಗಬೇಕು, ನಂಬಬೇಕು. ನಂತರವೇ ನಮ್ಮ ಜೀವನದಲ್ಲಿ ಪವಾಡಗಳು ನಡೀಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಪ್ರಾರ್ಥನೆಯಲ್ಲಿ ಶುದ್ಧತೆಯ ಭಾವ, ನಂಬಿಕೆ ಇದ್ದರೆ ಖಂಡಿತ ಆ ಪ್ರಾರ್ಥನೆಗೆ ಫಲ ಸಿಕ್ಕೇ ಸಿಗುತ್ತೆ. ಖಂಡಿತವಾಗಿಯೂ ಅಂತಹ ಫಲಗಳನ್ನು ನಾವು ಈಗಾಗಲೇ ಕಾಣ್ತಾ ಇದ್ದೀವಿ ಅಂದಮೇಲೆ ಖಂಡಿತವಾಗಿಯೂ ಗುರುವು ನಮ್ಮ ಜೊತೆಗೆ ನಿಂತಿದ್ದಾರೆ. ಖಂಡಿತವಾಗಿಯೂ ಅವರು ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಹಾಗೂ ನಮ್ಮ ಇಚ್ಛೆಗಳನ್ನು ಈಡೇರಿಸುವ ನಿಟ್ಟಿನಲ್ಲೇ ನಮ್ಮ ಜೊತೆಗೆ ಸಾಕ್ತಾ ಇದ್ದಾರೆ. ಹಾಗೆ ನಮಗೆ ಕೊಟ್ಟೇ ಕೊಡ್ತಾರೆ ಅನ್ನುವ ದೃಢ ನಂಬಿಕೆಯೊಂದಿಗೆ ನಮ್ಮ ಜೀವನವನ್ನು ಶುರು ಮಾಡೋಣ. ಈ ದಿನವನ್ನು ನಾವು ಯಾವ ರೀತಿಯಲ್ಲಿ ದಿನನಿತ್ಯದ ದಿನವನ್ನು ಶುರು ಮಾಡ್ತೀವೋ ಅದೇ ರೀತಿಯ ಫಲಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ಹಾಗಾಗಿ ನಾವು ಬೆಳಗಿನ ದಿನವನ್ನು ಬಾಬಾನೊಂದಿಗೆ, ಬಾಬನ ಸ್ಮರಣೆಯೊಂದಿಗೆ ಶುರು ಮಾಡ್ತೀವಿ ಅಂದಮೇಲೆ ದಿನನಿತ್ಯ ಅವರೇ ನಮಗೆ ಪರಿಪೂರ್ಣವಾಗಿ ನಮ್ಮ ಜೀವನವನ್ನು, ದಿನವನ್ನು ನಡೆಸಲಿಕ್ಕೆ ಕಾರಣರಾಗಿರ್ತಾರೆ. ಹಾಗೆ ನಮ್ಮ ದಿನದ ಅಂತ್ಯವನ್ನು ಸಹ ಅವರು ಒಳ್ಳೆಯ ರೀತಿಯಲ್ಲಿ ಕೊನೆಗೊಳಿಸಿ ಕೊಡ್ತಾರೆ ಸ್ನೇಹಿತರೆ. ಬಾಬಾರವರ ಉದ್ದೇಶ ತನ್ನನ್ನು ನಂಬಿದ ಭಕ್ತರೆಂದು ಲೌಕಿಕ ಹಾಗೂ ಪಾರಮಾರ್ಥಿಕ ಸುಖವನ್ನು ಪಡೆಯಬೇಕು ಎಂಬ ಉನ್ನತಿಯ ಆಶಯ ಅವರದು ಸ್ನೇಹಿತರೆ. ಈ ಬಂದು ನಮ್ಮನ್ನು ಯಾವಾಗ ಎಳೆದೊಯ್ಯುತ್ತೋ ಬಲ್ಲವರಾರು? ಅದರಿಂದ ಸದಾ ಜಾಗೃತರಾಗಬೇಕು. ಹರಿಸ್ಮರಣೆಯನ್ನೇ ಮಾಡ್ತಾ ಇರಿ. ಗತಿಸಿ ಹೋದ ಜನ್ಮದ ಪುಣ್ಯದ ಫಲದಿಂದಲೇ ನಿಮಗಿಂದು ನರಶರೀರ ದೊರೆತಿದೆ. ಆ ದೇಹದ ಸಾರ್ಥಕತೆ ದೊರಕುವುದು ಯಾವಾಗಂದರೆ ಈ ದೇಹದಲ್ಲಿದ್ದಾಗಲೇ ಭಕ್ತಿ ಮತ್ತು ಮೋಕ್ಷದ ಗುರಿಯನ್ನು ಸಾಧಿಸುವುದರ ನಿಟ್ಟಿನಲ್ಲಿ ಪ್ರಯತ್ನಿಸುವುದರಿಂದ ಅಂತ ಹೇಳಿ ಬಾಬಾ ಸದಾ ಹೇಳ್ತಾ ಇದ್ರು. ತನ್ನನ್ನು ನಂಬಿದ ಭಕ್ತರಿಗೆ ಉಪದೇಶಗಳನ್ನು ಈ ರೀತಿಯಾಗಿ ಕೊಡ್ತಾನೆ ಇದ್ರು ಸ್ನೇಹಿತರೆ. ಗುರುವಿನ ಸೃಷ್ಟಿಯಾಗಿದ್ರೂ ಕೂಡ ಅವರು ತನ್ನನ್ನು ಯಾವಾಗಲೂ ದೇವರು ಅಂತ ಹೇಳಿ ಎಲ್ಲೂ ಹೇಳ್ಕೊಳ್ಳಿಲ್ಲ. ಯಾವಾಗಲೂ ರಾಮನ ನಾಮಗಳನ್ನು ಜಪಿಸ್ರಿ, ಕೃಷ್ಣನನ್ನು ಸ್ಮರಣೆ ಮಾಡ್ರಿ, ಭಗವದ್ಗೀತೆಗಳನ್ನು ಓದ್ರಿ, ರಾಮ ವಿಜಯವನ್ನು ಓದ್ರಿ, ಇನ್ನು ಸಹಸ್ರನಾಮವನ್ನು ಪಠಣ ಮಾಡ್ರಿ, ಈ ರೀತಿಯಾಗಲೇ ಅವರು ಹೇಳ್ತಾ ಬಂದರು ಹೊರತು ಯಾವಾಗಲೂ ನನ್ನನ್ನೇ ಪೂಜಿಸ್ರಿ, ನನ್ನನ್ನೇ ಆರಾಧನೆ ಮಾಡ್ರಿ ಅಂತ ಹೇಳಿ ಅವರು ಎಂದಿಗೂ ಹೇಳಲಿಲ್ಲ. ಹಾಗಾಗಿ ಅವರು ಯಾವಾಗಲೂ ಏನನ್ನೇ ಹೇಳಬೇಕಾದ್ರೂ ಹರಿಸ್ಮರಣೆಯನ್ನು ಮಾಡ್ರಿ ಅಂತಲೇ ಹೇಳ್ತಿದ್ರು. ಹರ ಬೇರೆಯಲ್ಲ, ಇವ್ರು ಬೇರೆ ಅಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತಿತ್ತು. ಆದರೆ ನಮಗದು ತಿಳ್ಕೊಳ್ಳೋದ್ರಲ್ಲಿ ಬಹಳ ವರ್ಷಗಳ ಕಾಲ ಬೇಕಾಯಿತು. ಕೂಡ ನಾವು ದೇವರಲ್ಲಿ ಭೇದವನ್ನೇ ಹುಡುಕ್ತಿದ್ವಿ ಅಲ್ವಾ? ಇದೇ ಮನುಷ್ಯನ ಸಣ್ಣತನ ಅಂದರೆ. ಅಪಾರವರು ಹಾಗಂತ ಸನ್ಯಾಸಿ ಆಗಬೇಕಂತ ಏನಿಲ್ಲ, ನೀವು ದುಡಿಮೆನೂ ಬಿಡಬೇಕಂತನೂ ಏನಿಲ್ಲ, ಸಂಸಾರವೆಂಬ ತೊರೀರಿ ಅಂತನೂ ಬಾಬಾ ಹೇಳಲ್ಲ. ಎಲ್ಲದಕ್ಕೂ ಅದರದ್ದೇ ಆದ ಇತಿಮಿತಿಯಿಂದ ಸ್ಥಿರತೆಯನ್ನು, ಮನಸ್ಸಿನಲ್ಲಿ ಒಂದು ಸ್ಥಿರತೆಯನ್ನು ಇಟ್ಕೋಬೇಕಷ್ಟೇ. ಅಂದರೆ ಅತಿಯಾದರೂ ಅಮೃತವೂ ಕೂಡ ವಿಷವಿದ್ದಂತೆ ಅಂತೇಳಿ ತನ್ನ ಭಕ್ತರಿಗೆ ಸದಾ ಅವರು ಎಚ್ಚರಿಕೆಯ ಮಾತುಗಳನ್ನು ಹೇಳ್ತಾ ಇದ್ರು ಸ್ನೇಹಿತರೆ. ಅಂದರೆ ಸುಖದ ಜೊತೆಗೆ ಒಂದು ಪುಣ್ಯದ ವೃದ್ಧಿಯನ್ನು ಮಾಡ್ರಿ ವಯಸ್ಸಿದ್ದಾಗಲಿ ಅಂತ ಹೇಳಿ ಬಾಬಾ ಸದಾ ಈ ರೀತಿಯಾಗಿ ಬೋಧನೆಗಳನ್ನು ಕೊಡ್ತಾನೆ ಇದ್ರು. ಮನಸ್ಸಿನ ಉದಾಸೀನತೆ ತೊರೆದು ಜೀವನದ ಅಂತಿಮ ಗುರಿ ಸಾಧಿಸುವಲ್ಲಿ ಸತತ ಮನವಿಟ್ಟು ಮುನ್ನುಗ್ಗಿ ಎನ್ನುತ್ತಿದ್ರು ಬಾಬಾ.
ನಂಬಿದವರು ಸದಾ ಹೇಳ್ತಿದ್ರು, ಯಾವ ರೀತಿ ಬಾಬಾನಿಂದ ಒಂದು ಒಳ್ಳೆಯ ಫಲಗಳನ್ನು ಅನುಭವಿಸಿದ್ರು ಅವರು ಕೂಡ ಸದಾ ಹೇಳ್ತಿದ್ರು. ಯಾವ ರೀತಿ ಹೇಳ್ತಿದ್ರು ಅಂದರೆ, ಸದಾ ಎಡೆಬಿಡದೆ ಸಾಯಿ ಸ್ಮರಣೆಯನ್ನು ಕೈಗೊಳ್ಳುವುದರಿಂದ ಹೃದಯದಲ್ಲಿ ಆ ಮಂಗಳ ಮೂರ್ತಿಯೇ ಸ್ಥಾಪಿತವಾಗುವುದು, ಸ್ಥಾಪನೆಯಾಗುವುದು ನಿಶ್ಚಿತ. ಅದರಿಂದ ಅನರ್ಥ ಕೆಡೆ ಮಾಡಿಕೊಡುವ ಚಂಚಲತೆ ದೂರವಾಗುತ್ತೆ. ಅಂದರೆ ಮನಸ್ಸಿನ ಚಂಚಲತೆ ದೂರವಾಗುತ್ತೆ. ಅಂದರೆ ನಮ್ಮ ಮನಸ್ಸಿನಲ್ಲಿ ಗುರುವಿಗೊಂದು ಸ್ಥಾನ ಕೊಟ್ಟು ಅವರೇ ನಮ್ಮನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ನಾವು ಗುರುವನ್ನು ಅನುಸರಿಸಿ ನಡೀತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಮನಸ್ಸಿನ ಚಂಚಲತೆ ದೂರವಾಗ್ತಾ ಹೋಗುತ್ತೆ. ಯಾಕಂದರೆ ನಮ್ಮ ಮನಸ್ಸನ್ನು ಈಗ ಗುರು ಆಳ್ತಾ ಇದ್ದಾರೆ. ನಮ್ಮ ದೇಹದ ಒಡೆಯನನ್ನಾಗಿ, ನಮ್ಮ ಮನಸ್ಸಿನ ಒಡೆಯನನ್ನಾಗಿ, ನಾವು ಈಗ ಮನೆಯ ಯಜಮಾನನ್ನಾಗಿಯೂ ಸಹ ನಾವು ಗುರುವನ್ನೇ ನೇಮಿಸ್ಕೊಂಡಿದ್ದೀವಿ ಅಂದಮೇಲೆ ಖಂಡಿತವಾಗಿಯೂ ಆ ಜವಾಬ್ದಾರಿಯನ್ನು ನಾವು ಅವರಿಗೆ ಕೊಟ್ಟಿದ್ದೀವಿ ಅಂದರೆ ಅಷ್ಟೇ ಜವಾಬ್ದಾರಿಯುತವಾಗಿ ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ನನ್ನ ಮಗು ನನ್ನನ್ನು ನಂಬಿ ಈ ಜವಾಬ್ದಾರಿಯುತವಾದ ಕೆಲಸವನ್ನು ನನಗೆ ಕೊಟ್ಟಿದೆ ಅಂದಮೇಲೆ ಅದಕ್ಕೆ ಪರಿಪೂರ್ಣವಾಗಿ ನಾನು ಅದನ್ನು ನಡೆಸ್ಕೊಡ್ಲೇಬೇಕು, ನನ್ನ ಮಗನ ವಿಶ್ವಾಸವನ್ನು ನಾನು ಉಳಿಸ್ಕೊಡ್ಬೇಕು, ಭರವಸೆಗಳೊಂದಿಗೆ ಅವನಿಗೆ ಬದುಕಲಿಕ್ಕೆ ಆಸರೆಯಾಗಿ ನಿಲ್ಲಬೇಕು ಅಂತೇಳಿ ಬಾಬಾ ಸದಾ ಹಂಬಲಿಸ್ತಿದ್ರು ಸ್ನೇಹಿತರೆ. ಅಂತಹ ಚೈತನ್ಯದ ಪರಮ ಗುರು ನಮ್ಮ ಜೊತೆಗೆ ಇರಬೇಕು ಅಂದರೆ ನಮ್ಮ ಸಾಧನೆಗೆ ಇದೇ ನೇರವಾದ ದಾರಿಯಾಗಿದೆ ಅಂದರೆ ಅದು ಒಳ್ಳೆಯ ದಾರಿ ಮಾತ್ರ ಸ್ನೇಹಿತರೆ. ನಮ್ಮ ದೇಹ ಪಂಚಭೂತಗಳಿಂದಲೇ ಸೃಷ್ಟಿಯಾಗಿದೆ. ಅದರಲ್ಲಿ ಒಂದಾದ ಅಗ್ನಿಯ ಅಂಶದಿಂದಲೇ ನಮ್ಮ ದೇಹದಲ್ಲಿ ದಿನನಿತ್ಯ ನಾವೇನು ತಿಂತೀವಲ್ಲ ಅದರ ಪಚನ ಕ್ರಿಯೆ ನಡೆಯುತ್ತೆ. ನಮ್ಮ ದೇಹದಲ್ಲಿರುವ ಅಗ್ನಿ ಏನಿದೆಯಲ್ಲ ಅದು ನಮ್ಮ ಹೊಟ್ಟೆಯನ್ನು, ನಮ್ಮ ದೇಹವನ್ನು ಯಾವುದೇ ಕಾರಣಕ್ಕೂ ಸುಡಲಾರದು. ನಮ್ಮ ಮನಸ್ಸಿನಲ್ಲಿರುವ ಆಗಾಗ ಬರುವ ಆ ಕೆಟ್ಟ ಆಲೋಚನೆ ಇದೆಯವಲ್ಲ, ಅವು ಇನ್ನೊಬ್ಬರನ್ನ ಖಂಡಿತವಾಗಿ ಸುಡ್ತವೆ ಸ್ನೇಹಿತರೆ. ಇದೇ ಒಳ್ಳೆಯ ಗುಣಕ್ಕೂ ಕೆಟ್ಟ ಗುಣಕ್ಕೂ ಇರುವ ಅಂತರ ಸ್ನೇಹಿತರೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಅಗ್ನಿಯ ಇದ್ದೇ ಇರುತ್ತೆ. ಯಾಕಂದರೆ ನಮ್ಮ ದೇಹವೇ ಪಂಚಭೂತಗಳಿಂದ ನಿರ್ಮಿತವಾಗಿದೆ. ಆ ಹೊಟ್ಟೆಯಲ್ಲಿರುವ ಅಗ್ನಿ ಜ್ವಲಿಸದಿದ್ದರೆ ನಮ್ಮ ಪಚನಕ್ರಿಯೆ ನಿಲ್ಲುತ್ತೆ. ಆಗ ನಮ್ಮ ಹೊಟ್ಟೆ ಉಬ್ಬರಿಸಿ ದೇಹದ ನರಳಾಟಕ್ಕೆ ದಾರಿ ಮಾಡಿಕೊಡುತ್ತೆ. ಈ ರೀತಿ ನಮ್ಮ ಕಣ್ಣುಗಳಲ್ಲಿ ಬೆಳಕನ್ನು ಇಟ್ಟವರು ಯಾರು? ಹಾಗಾಗಿ ಈ ಬೆಳಕನ್ನು ಇಟ್ಟಿದ್ದಾರೆ. ಹಾಗೆ ದಿನವೂ ನಾವು ಸಂಪಾದಿಸಿ ಉಣ್ಣುವ ಊಟ ಯಾರ ದಯೆಯಿಂದ ದೊರಕಿತು ಎಂದು ತುತ್ತು ಬಾಯಿಗಿಡುವ ಮುನ್ನ ಯೋಚಿಸಿ ಆ ಊಟವನ್ನು ದೊರಕಿಸಿದಾತವನಿಗೆ ಅರ್ಪಿಸಿ ಕೃತಜ್ಞತೆಯನ್ನು ಸಲ್ಲಿಸಿ ಉಂಡ್ರೆ ಅಂತಹ ಊಟ ಮೈಗೆ ಹತ್ತುತ್ತೆ. ಹಾಗೆ ಅದರಲ್ಲಿರುವ ವಿಷಪೂರಿತವಾದ ಗಳು ದೂರವಾಗ್ತವೆ. ನಮಗಾಗಿ ಗಟ್ಟಿಮುಟ್ಟಾದ ಮನೆಯನ್ನು ಕಟ್ಕೊಂಡು ಸುಂದರವಾದ ಮನೆಯೊಳಗೆ ಪಲ್ಲಂಗವನ್ನು ಇಟ್ಕೊಂಡು ಬೆಚ್ಚಗೆ ಹೊದ್ದು ಮಲಗುವ ಮುನ್ನ ಈ ಆಸರೆ ದೊರೆತಿದ್ದು ಯಾರಿಂದ ಅಂತಹ ಅರಿವನ್ನು ನಾವು ಮರಿಬಾರ್ದು. ಸುಖಮಯವಾದ ಆಸರೆ ದೊರೆತದ್ದಾದರೂ ಯಾರಿಂದ ಅಂತ ಹೇಳಿ ನಮ್ಮ ಅರಿವಿಗೆ ನಾವು ತಂದ್ಕೊಂಡೇ ಮಲಗಬೇಕು ಸ್ನೇಹಿತರೆ. ಅಂದರೆ ಭಗವಂತನಿಗೆ ಸ್ಮರಣೆ ಮಾಡಿಕೊಂಡು ಇಷ್ಟು ಬೆಳಗನ್ನು ಶುರು ಮಾಡೋದಕ್ಕೂ ಮುಂಚೆನೂ ಕೃತಜ್ಞತೆಗಳನ್ನು ಅರ್ಪಿಸಬೇಕು. ಹಾಗೆ ಮಲಗುವ ಮುನ್ನೂ ಭಗವಂತನಿಗೆ, ಗುರುವಿಗೆ ಕೃತಜ್ಞತೆಯನ್ನು ಅರ್ಪಿಸಿಯೇ ನಾವು ಮಲಗಬೇಕು. ಈ ಉದ್ದೇಶ ಇದೆಯಲ್ಲ, ಇದು ಬಹಳ ಒಳ್ಳೆಯ ಉದ್ದೇಶ ಸ್ನೇಹಿತರೆ. ನಾವು ಊಟ ಮಾಡಬೇಕಾದ್ರೂ ಅಷ್ಟೇ, ಏನೇ ಒಂದು ಕೆಲಸ ಮಾಡ್ತಿದ್ದೀವಿ ಅಂದರೆ ಇದಕ್ಕೊಂದು ಅವಕಾಶ ಮಾಡಿಕೊಟ್ಟಿದೆಯಲ್ಲ ತಂದೆ, ಈ ಸುಖವನ್ನು ನಮಗೆ ಅನುಭವಿಸ್ಲಿಕ್ಕೆ ಒಂದು ದಾರಿ ಮಾಡಿಕೊಟ್ಟಿದೆಯಲ್ಲ, ನಿನಗೆ ನನ್ನ ಕೃತಜ್ಞತೆಗಳು ಅಂಥೇಳಿ ದೇವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ನಾವು ಆ ಕೆಲಸ ಮಾಡೋದ್ರಿಂದ ಆ ಕೆಲಸ ಮಾಡಿದ ತೃಪ್ತಿಯು ಸಂತೃಪ್ತಿಯಾಗಿ ಬದಲಾಗತ್ತೆ. ಹಾಗೆ ಆ ಕೆಲಸದಲ್ಲಿ ಯಾವುದೇ ರೀತಿ ಸಂಕಷ್ಟಗಳು ಬಂದೊದಗಲ್ಲ.
ಇಷ್ಟೆಲ್ಲ ಕೊಟ್ಟ ಭಗವಂತನನ್ನು ನಾವು ಯಾವ ಕಾರಣಕ್ಕೂ ಮರೆಯಬಾರದಲ್ಲವೇ ಸ್ನೇಹಿತರೆ. ಒಮ್ಮೆ ಈ ಭೂಮಿ ತುಸು ಕಂಪಿಸಿದರೂ ಸಾಕು, ರಕ್ಷಣೆ ಕೊಡುತ್ತದೆ. ನಾನು ಕಟ್ಟಿದ ಮನೆ ನನ್ನ ಮನೆ ಅನ್ನುವ ನಾನು ಎನ್ನುವ ಅಹಂಕಾರದ ಮನೆಯ ಗೋಡೆಗಳಡಿಯಲ್ಲೇ ಮಣ್ಣು ಮುಕ್ಕಬೇಕಾಗುತ್ತದೆ ನಮ್ಮ ಈ ಜೀವನ ಅಲ್ವಾ ಸ್ನೇಹಿತರೆ. ಸೃಷ್ಟಿಯೇ ಬಾಬಾ. ಪ್ರಪಂಚದಲ್ಲಿನ ಸಕಲ ಜೀವಿಗಳಿಗೆ ರಕ್ಷೆ, ಭಿಕ್ಷೆ, ಶಿಕ್ಷೆ ಯಾವಾಗ, ಎಷ್ಟು, ಹೇಗೆ, ಎಲ್ಲಿ ಕೊಡಬೇಕೆಂತ ಹೇಳಿ ಆ ದೈವ ನಿಗದಿಪಡಿಸಿದರು. ಅದನ್ನು ಕ್ಷಣಕಾಲ ಶ್ರೀಮಂತಿಕೆ ನಾನು ನನ್ನದು ಎನ್ನುವ ಅಹಂಕಾರದ ದರ್ಪದಿ ಮರೆಯುವ ನಾವು ಅರೆ ಕ್ಷಣಕಾಲವಾದರೂ ಗುರುವಿನ ಜೀವನ ಚರಿತ್ರೆ ಓದುವುದೇ ಆಗಲಿ, ನಿಮಿಷವಾದರೂ ನಾಮಸ್ಮರಣೆ ಮಾಡುವುದೇ ಆಗಲಿ, ಇಲ್ಲವೇ ಓದಿದ್ದನ್ನು ಅರ್ಥ ಮಾಡಿಕೊಳ್ಳುವ ಅಭ್ಯಾಸ ಮಾಡಿಕೊಂಡ್ರೆ ಆಗ ನಮ್ಮ ಜೀವನ ತಾನಾಗಿಯೇ ಉದ್ಧಾರದ ಹಾದಿ ಹಿಡಿಯುತ್ತೆ. ಅವರ ನಾಮಸ್ಮರಣೆ, ಅವರ ಚಲನವಲನಗಳ ಬಗ್ಗೆ ತಿಳಿದ್ರೂ ಸಾಕು, ಅಲ್ಲೊಂದು ದಿವ್ಯ ಸಂದೇಶವೇ ನಮಗೆ ದಿನನಿತ್ಯ ಸಿಗ್ತಾ ಹೋಗುತ್ತೆ. ಬಾಬಾರವರು ನಿತ್ಯ ಸ್ವಾಭಾವಿಕವಾಗಿ ಸಾಂದರ್ಭಿಕವಾಗಿ ನೀಡುತ್ತಿರುವ ಅದ್ಭುತ ಉಪದೇಶಗಳೇ ಸಾಕು, ಮಧುರಾತಿ ಮಧುರವಾದ ಆನಂದದ ಅನುಭೂತಿ ಕೊಡುವುದರ ಜೊತೆಗೆ ರೀತಿ ನೀತಿಯ ಅನುಭವಗಳನ್ನು ಆನಂದಮಯವಾಗಿ ಪರಮಾನಂದದ ರುಚಿ ಕೊಡುವ ಮೂಲಕ ಕೊಡ್ತವೆ ಸ್ನೇಹಿತರೆ ಜೀವನಕ್ಕೆ. ಅವರ ಜೀವಿತ ಕಾಲದಲ್ಲಿ ಅನೇಕ ಅನೇಕ ರೀತಿಯಲ್ಲಿ ಭಕ್ತರು ತಮಗಾದ ದಿವ್ಯ ಅನುಭೂತಿಯನ್ನು ಭಿನ್ನ ಭಿನ್ನವಾದ ಕಾಲದಲ್ಲಿ, ಭಿನ್ನ ಭಿನ್ನವಾದ ಸನ್ನಿವೇಶಗಳಲ್ಲಿ, ಭಿನ್ನ ಭಿನ್ನವಾದ ಸಂದರ್ಭಗಳಲ್ಲಿ ವಿವರಿಸಿದ್ದಾರೆ. ಬಯಕೆಗಳ ಮೂಟೆಯನ್ನು ಬಿಚ್ಚದೆ ಇಂಗಿಸು, ಕಲಕಿ ಕುಲುಕುವ ಮನದ ಚಂಚಲತೆ ಭಂಗಿಸು, ಸುತ್ತಮುತ್ತಲೂ ಜ್ಞಾನ ಜ್ಯೋತಿಯನ್ನು ಬಿಂಬಿಸು, ಗುರು ಧ್ಯಾನಕ್ಕೆ ಸತತ ಮನವ ಹುರಿದುಂಬಿಸು. ವಾ ಗುರುವಾಣಿ ಎಷ್ಟು ಸುಮಧುರವಾಗಿದೆ ಅಲ್ಲ ಸ್ನೇಹಿತರೆ. ಮನದ ಬಯಕೆಗಳನ್ನು ಬಿಚ್ಚಿಡ್ತಾ ಹೋದರೆ ಅದಕ್ಕೆ ಒಂದು ಸ್ಥಿರತೆ ಅನ್ನೋದೇ ಇರೋದಿಲ್ಲ, ಅದು ಮುಗಿಯದ ಬಂಧ. ಅದನ್ನು ಎಷ್ಟು ಆಸೆಗಳನ್ನು ಪೂರೈಸ್ಕೊಂಡ್ರೂ ಸಹ ಅದು ಇನ್ನೂ ಬೇಕು ಬೇಕು ಅನ್ನುತ್ತೆ ಹೊರತು ಬೇಡಪ್ಪ ಸಾಕು ಅಂತ ಹೇಳಿ ನಾವು ಎಂದಿಗೂ ಹೇಳಲ್ಲ. ಹಾಗಾಗಿ ಬಯಕೆಗಳ ಮೂಟೆಯನ್ನು ನಾವು ಬಿಚ್ಚಲಿಕ್ಕೆ ಹೋಗಬಾರ್ದು, ಅದನ್ನು ಮನಸ್ಸಿನಲ್ಲೇ ಇಂಗಿಸ್ಬೇಕು. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಬಳಸ್ಕೊಳ್ಬೇಕು. ಕಲಕಿ ಕುಲುಕುವ ಮನದ ಚಂಚಲತೆಯನ್ನು ಭಂಗಿಸಬೇಕು ಅಲ್ವಾ. ಕಲಕಿ ಆಗಾಗ ನಮ್ಮ ಮನಸ್ಸು ಯಾರ್ಯಾರನ್ನೋ ನೋಡಿದ ತಕ್ಷಣ ಅವರನ್ನು ನೋಡಿ ಇವ್ರನ್ನ ನೋಡಿ ಅವರ ಒಂದು ಶ್ರೀಮಂತಿಕೆಯ ಜೀವನವನ್ನು ನೋಡಿ ಪದೇ ಪದೇ ಅವರ ಬೆನ್ನತ್ತಿ ಹೋಗುತ್ತೆ ಚಂಚಲತೆ. ಅದು ಬೆನ್ನತ್ತಿ ಹೋಗೋದ್ರ ಜೊತೆಗೆ ನಮ್ಮ ಜೀವನವನ್ನು ಕಲಕಿ ಕುಲುಕಿ ಸುಸ್ತಾಗಿಸ್ಬಿಡುತ್ತೆ. ಹಾಗಾಗಿ ಅದ್ರ ಕಡೆ ಇದ್ರ ಕಡೆ ಮನಸ್ಸನ್ನು ಹೊರಳಾಡಿಸ್ಬಾರ್ದು. ಸ್ಥಿರತೆ ಮನಸ್ಸಲ್ಲಿ ಬಹಳ ಅಚಲವಾಗಿಟ್ಕೊಂಡು ಜೀವನ ಮಾಡಬೇಕು. ನಮ್ಮ ಜೀವನವೂ ಸಮೃದ್ಧವಾಗಿರುತ್ತೆ, ಹಾಗೆ ನಮ್ಮ ಜೀವನದ ಜೊತೆ ನಮ್ಮ ಕುಟುಂಬವೂ ಕೂಡ ಬಹಳ ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತೆ. ಸಂತೋಷ, ನೆಮ್ಮದಿ ಎಲ್ಲದಕ್ಕಿಂತ ಮಿಗಿಲಾಗಿ ನಮಗೆ ಸಿಗ್ತಾ ಹೋಗುತ್ತೆ. ಮುತ್ತಲು ಜ್ಞಾನ ಜ್ಯೋತಿಯನ್ನು ಇದೇ ರೀತಿ ನಾವು ಬಿಂಬಿಸಬೇಕು. ನಮ್ಮನ್ನು ನೋಡಿ ಇನ್ನೊಬ್ಬರು ಅನುಕರಣೆ ಮಾಡಬೇಕೇ ವಿನಃ ನಾವು ಇನ್ನೊಬ್ಬರನ್ನ ನೋಡಿ ಅನುಕರಣೆ ಮಾಡಲಿಕ್ಕೆ ಹೋದಾಗ ನಮ್ಮ ಜೀವನ, ನಮ್ಮ ಮನಸ್ಸು ಛಿದ್ರ ಛಿದ್ರವಾಗಿ ಭಿನ್ನವಾಗಿಬಿಡುತ್ತೆ ಸ್ನೇಹಿತರೆ. ಭಿನ್ನವಾದ ಮೂರ್ತಿಯನ್ನು ಹೇಗೆ ಪೂಜಿಸಲಿಕ್ಕೆ ಶ್ರೇಷ್ಠವಲ್ಲ ಅಂತ ಅಂದ್ಕೊಳ್ತಾರೋ ಹಾಗೆ ನಮ್ಮ ಭಿನ್ನವಾದ ಜೀವನವೂ ಕೂಡ ಯಾವುದಕ್ಕೂ ಅರ್ಥವಿಲ್ಲದೆ ಬದುಕುವ ಅಂತ ಸ್ಥಿತಿ ಬಂದ್ಬಿಡುತ್ತೆ.
ಗುರು ಧ್ಯಾನಕ್ಕೆ ಸತತ ಮನವನ್ನು ಹುರಿದುಂಬಿಸು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಗುರು ಧ್ಯಾನಕ್ಕೆ ಅಂದರೆ ಗುರುವಿನಲ್ಲೇ ನಮ್ಮ ನಿರಂತರವಾದ ಧ್ಯಾನವನ್ನು ನಾವು ನಮ್ಮ ಮನಕ್ಕೆ ಹುರಿದುಂಬಿಸ್ತಾ ಹೋಗಬೇಕು. ದಿನನಿತ್ಯ ನಾವು ಯಾವುದಾದ್ರೂ ಒಂದು ರೀತಿಯಲ್ಲಿ ಗುರುವಿನ ಕಡೆಗೆ ನಮ್ಮ ಮನಸ್ಸನ್ನು ಒಯ್ದು ಸ್ಥಿರವಾಗಿಸ್ತಾ ಹೋಗಬೇಕು. ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ಯಾವುದಾದ್ರೂ ಒಂದು ರೂಪದಲ್ಲಿ ನಾವು ದಿನನಿತ್ಯ ಕೆಲಸದಲ್ಲಿ ತೊಡಗಿದಾಗಲೂ ಕೂಡ ಗುರುವಿನ ನಾಮಸ್ಮರಣೆಯೊಂದಿಗೆ ಗುರುವಿನ ವಚನಗಳನ್ನು ಕೇಳ್ತಾ ಒಳ್ಳೆಯ ಹಾಡುಗಳನ್ನು ಆಲಿಸ್ತಾ ಗುರುವಿನೊಂದಿಗೆ ನಮ್ಮ ಜೀವನವನ್ನು ಬೆಸೆದುಕೊಳ್ಳುವತ್ತ ನಾವು ಸಾಗಬೇಕು. ಖಂಡಿತವಾಗಿಯೂ ಇದರ ಮಾರ್ಗದರ್ಶನ ಈ ರೀತಿ ನಾವು ಸಾಕ್ತಾ ಹೋದರೆ ನಮ್ಮನ್ನು ನಾವು ಬದಲಾವಣೆ ಮಾಡ್ಕೊಳ್ಬೋದು, ಹಾಗೆ ನಮ್ಮ ಕುಟುಂಬವೂ ನಾವು ಬದಲಾಯಿಸ್ಬೋದು. ನಮ್ಮ ಮನೆಯಲ್ಲೂ ಕೂಡ ಅದೇ ರೀತಿ ಶಾಂತಿ, ನೆಮ್ಮದಿ, ಸಮೃದ್ಧಿ ಹೊಂದುತ್ತಾ ಹೋಗ್ತೀವಿ ಸ್ನೇಹಿತರೆ. ಅನ್ನೋದೇ ದೂರವಾಗ್ತಾ ಹೋಗುತ್ತೆ. ಅಶಾಂತಿ ಅನ್ನೋದು ಕೂಡ ಸಂಪೂರ್ಣವಾಗಿ ನಮ್ಮನ್ನು ತೊರೆದು ಹಿಂದೆ ಸರಿಯುತ್ತೆ. ಸದಾ ನಾವು ಬೆಳಗ್ಗೆ ಎದ್ದ ತಕ್ಷಣ ನೀವು ಒಳ್ಳೆಯದನ್ನೇ ಬಯಸ್ತಾ ನಮ್ಮ ದಿನವನ್ನು ಶುರು ಮಾಡಬೇಕು. ನಮ್ಮ ಕೈಲಾದ ಸಹಾಯವನ್ನು ಮನೆಯವರೊಂದಿಗೆ ನಾವು ಮಾಡಬೇಕು. ಹಾಗೆ ಒಳ್ಳೆಯ ರೀತಿಯಲ್ಲಿ ನಗ್ನಗ್ತಾ ನಾವು ನಮ್ಮ ಕೆಲಸಗಳನ್ನು ಶುರು ಮಾಡಬೇಕು, ಕೆಲಸಕ್ಕೆ ಹೊರಡಬೇಕು. ಇರೋದರಲ್ಲೇ ನಾವು ಸಂತೋಷವಾಗಿ ಅದು ಏನಿರುತ್ತೋ ಅದನ್ನು ಹಂಚ್ಕೊಂಡು ತಿನ್ಕೊಳ್ತಾ ದಿನವನ್ನು ಶುರು ಮಾಡಿದ್ರೆ ಅದೇ ರೀತಿಯಲ್ಲಿ ದಿನನಿತ್ಯ ಕೆಲಸ ಕಾರ್ಯಗಳಲ್ಲಿ ನಮ್ಮ ಮನಸ್ಸು ಪ್ರಸನ್ನವಾಗಿ ಆ ಕೆಲಸಗಳನ್ನು ಮಾಡುತ್ತೆ. ಹಾಗೆ ನಮ್ಮ ಮನಸ್ಸು ಶಾಂತವಾಗಿದ್ದು ನಮ್ಮ ಮನಸ್ಸು ಒಳ್ಳೆಯ ರೀತಿಯಲ್ಲಿ ಉಲ್ಲಾಸಭರಿತವಾಗಿದ್ದರೆ ನಮ್ಮ ದೇಹಕ್ಕೂ ಕೂಡ ಆಯಾಸ ಆಗಲ್ಲ, ಒತ್ತಡವೂ ನಮಗಿರಲ್ಲ. ಒತ್ತಡ ಮುಕ್ತವಾದ ಜೀವನ ಕಾಯಿಲೆ ಮುಕ್ತವಾಗಿರುತ್ತೆ ಸ್ನೇಹಿತರೆ. ಅದಿಲ್ಲ ಇದಿಲ್ಲ ಅಂತೇಳಿ ಗೊಡಗಾಡ್ಕೊಂಡು ಜೀವನ ಮಾಡೋ ಬದಲು ಎಲ್ಲದೂ ನಮ್ಮ ಹತ್ರ ಇದೆಯಪ್ಪ, ಇರೋದ್ರಲ್ಲೇ ನಾವು ಜೀವನವನ್ನು ಒಳ್ಳೆ ರೀತಿಯಲ್ಲಿ ಮಾಡ್ತೀವಿ ಅನ್ನೋ ದೃಢವಾದ ವಿಶ್ವಾಸದೊಂದಿಗೆ ನಾವು ಯಾವಾಗ ಸಾಕ್ತಾ ಹೋಗ್ತೀವೋ ಅದೇ ರೀತಿಯಲ್ಲಿ ನಮ್ಮ ಮನೆಗೆ ನಾವು ಯಾವ ರೀತಿ ಏನು ಬಯಸ್ತೀವೋ ಅವೆಲ್ಲವೂ ತನ್ನಿಂದ ತಾನಾಗಿಯೇ ಬರಲಿಕ್ಕೆ ಶುರುವಾಗ್ತವೆ. ಯಾಕಂದರೆ ನಮ್ಮ ಮನಸ್ಸಲ್ಲಿ ಈಗ ಕಿರಿಕಿರಿ ಇಲ್ಲ, ಒತ್ತಡ ಇಲ್ಲ. ಒತ್ತಡ ಮುಕ್ತವಾದ ನಮ್ಮ ಜೀವನ ಕಾಯಿಲೆ ಮುಕ್ತವಾಗುತ್ತೆ. ಕಾಯಿಲೆ ಮುಕ್ತವಾದ ನಮ್ಮ ಜೀವನದಲ್ಲಿ ಹಣ ಖರ್ಚಾಗೋದು ನಿಲ್ಲುತ್ತೆ, ಆ ಹಣ ಉಳಿತಾಯ ಆಗುತ್ತೆ ಅಲ್ವಾ? ಒಬ್ಬರನ್ನೊಬ್ಬರು ಅರ್ಥಕೊಂಡು ಜೀವನ ನಡೆಸಬೇಕಾದ್ರೆ ಇರೋದ್ರಲ್ಲೇ ಹೊಂದಾಣಿಕೆ ಮಾಡಿಕೊಂಡು ನಾವು ಒಳ್ಳೆಯ ರೀತಿಲಿ ಏನು ಜೀವನ ಸಾಕ್ತಾ ಹೋಗ್ತೀವೋ ಆಗ ನಮ್ಮ ಬಯಕೆಗಳ ಆಸೆಗೆ ಬಲಿಯಾಗಿ ನಮ್ಮ ಜೀವನದಲ್ಲಿ ಅನವಶ್ಯಕ ಖರ್ಚುಗಳನ್ನ ನಾವು ದೂರ ಮಾಡ್ಕೊಳ್ತೀವಿ ಹೋಗ್ತೀವಿ. ಆಗ ಕೂಡ ಧನವು ನಮ್ಮ ಮನೆಯಲ್ಲೇ ಉಳಿಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ ಅಲ್ವಾ? ರೀತಿಯಲ್ಲಿ ಮನೆಯಲ್ಲಿ ಒಬ್ರಿಗೊಬ್ರು ಕಲೆತು ಬೆರೆತು ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯ ಸಂಸ್ಕಾರಗಳನ್ನು ಕೊಡ್ತಾ ಹೋಗಿ ನಮ್ಮ ಒಂದು ಬದುಕನ್ನು ಅವರಿಗೆ ಪ್ರೇರಣೆಯಾಗಿ ನಾವು ನೀಡ್ತಾ ಹೋದರೆ ಅವರು ಕೂಡ ಮುಂದಿನ ಜೀವನದಲ್ಲಿ ಯಾವುದೇ ರೀತಿ ಎಡವುಗಳನ್ನು ಎಡವಟ್ಟುಗಳನ್ನು ಮಾಡ್ಕೊಳ್ಳಲ್ಲ ಸ್ನೇಹಿತರೆ. ಅವರು ಕೂಡ ಇದೇ ಒಂದು ಒಳ್ಳೆಯ ರೀತಿಯ ಜೀವನದಲ್ಲಿ ಸಾಗಲಿಕ್ಕೆ ಇಷ್ಟಪಡ್ತಾ ಹೋಗ್ತಾರೆ. ಗುರುವಿನೆಡೆಗೆ ನಮ್ಮ ಜೀವನ ಸಾಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ನಮ್ಮ ಎಲ್ಲ ಇಚ್ಛೆಗಳನ್ನು ಬಾಬಾ ಖಂಡಿತವಾಗಿಯೂ ಪೂರ್ಣಗೊಳಿಸ್ತಾರೆ. ಅವರ 11 ವಚನಗಳ ಭರವಸೆಯಲ್ಲಿ ಅವರು ನಮಗೆ ಕೊಟ್ಟಿರುವ ಒಂದು ಒಳ್ಳೆಯ ಪದವೇ ಅದಾಗಿದೆ. ನೀನು ಯಾವುದೇ ರೀತಿ ಕರ್ಮ ಮಾಡಿರು, ಒಮ್ಮೆ ಪಶ್ಚಾತ್ತಾಪ ಪಟ್ಟು ನನ್ನೆಡೆಗೆ ಬಂದರೆ ಖಂಡಿತವಾಗಿಯೂ ನಿನ್ನ ಎಲ್ಲ ಇಚ್ಛೆಗಳನ್ನು ನಾನು ಈಡೇರಿಸ್ತೀನಿ ಅಂತಲೇ ಬಾಬಾ ನುಡಿದಿದ್ದಾರೆ. ಅಂದರೆ ಖಂಡಿತವಾಗಿಯೂ ನಮ್ಮ ಇಚ್ಛೆಗಳನ್ನು ಅವರು ಪರಿಪೂರ್ಣಗೊಳಿಸೇ ಗೊಳಿಸ್ತಾರೆ. ಆ ದೃಢವಾದ ನಂಬಿಕೆ ವಿಶ್ವಾಸ ಮೊದಲು ನಮಗಿರಬೇಕು. ಅಚಲವಾದ ವಿಶ್ವಾಸದೊಂದಿಗೆ ನಾವು ದಿನನಿತ್ಯ ಗುರುವಿನ ಚರಿತ್ರೆಯನ್ನು ಹಾಗೂ ನಾಮಸ್ಮರಣೆಯನ್ನು ಪಠಿಸ್ತಾ ಅವರೆಡೆಗೆ ನಮ್ಮ ಜೀವನವನ್ನು ಸಾಗಿಸ್ತಾ ಹೋದರೆ ಖಂಡಿತ ನಮ್ಮ ಜೀವನದಲ್ಲಿ ಒಂದು ಮಹೋನ್ನತ ತಿರುವು ನಮಗೆ ಸಿಗ್ತಾ ಹೋಗುತ್ತೆ. ನಾವು ಯಾವುದೇ ಕೆಲಸ ಮಾಡಲಿ ಆ ಕೆಲಸದಲ್ಲಿ ನಮಗೆ ಯಶಸ್ಸು ಸಿಗುತ್ತೆ. ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಇಲ್ಲವೇ ನಾವು ಮಾಡ್ತಾ ಇರೋ ಯಾವುದೇ ಒಂದು ಕೆಲಸದಲ್ಲಿ ನಾವು ಪರಿಶ್ರಮ ಹಾಕ್ತಾ ಹೋದರೆ ಗುರುವಿನ ಹೆಸರು ಹೇಳಿ ಅಲ್ಲಿ ಗುರುವೇ ಅನುಗ್ರಹ ಆಶೀರ್ವಾದ ಕೊಡ್ತಾ ಕೊಡ್ತಾ ನಮಗೆ ಒಳ್ಳೆಯ ಫಲಗಳನ್ನು ನೀಡ್ತಾ ನೀಡ್ತಾ ಹೋಗ್ತಾರೆ ಸ್ನೇಹಿತರೆ. ಜೀವನದಲ್ಲಿ ನಾವು ಬಯಸ್ತಾ ಇರೋ ಹಾಗೆ ತಂದೆ ತಾಯಿ ಬಂಧು ನಾವು ಯಾವ ರೀತಿಯೆಲ್ಲ ನಮ್ಮ ಬಾಬಾನ ಹತ್ರ ಸಂಬಂಧವನ್ನು ಬೆಸೆದುಕೊಳ್ಳಿಕ್ಕೆ ಇಷ್ಟಪಡ್ತೀವೋ ಅದೇ ರೀತಿ ನಮಗೆ ಅವರು ಅನುರಕ್ತರಾಗಿ ನಮ್ಮ ಜೊತೆ ಬೆರೀತಾರೆ ಸ್ನೇಹಿತರೆ. ಈ ಭರವಸೆಗಳನ್ನು ನಾವು ಎಂದಿಗೂ ಮರಿಬಾರ್ದಷ್ಟೇ. ಎಂತಹ ಸಮಸ್ಯೆಗಳಿಂದ, ಎಂತಹ ಸಮಸ್ಯೆಗಳ ಸುಳಿಗೆ ಸಿಕ್ಕಿ ಬಳಲ್ತಾ ಇದ್ದವರು ಕೂಡ ಕೊನೆಗೆ ಬಾಬಾನೇ ನನಗೆ ಗತಿ ಅಂತ ಹೇಳಿ ಅವರ ಪಾದಗಳ ಮೇಲೆ ಎರಗಿ ತಮ್ಮ ಜೀವನವನ್ನೇ ಬದಲಾದ ರೀತಿಯಲ್ಲಿ ನೋಡಿಕೊಂಡು ಉನ್ನತಿಯತ್ತ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಅಂದರೆ ಖಂಡಿತ ನಮ್ಮೆಲ್ಲರ ಜೀವನವನ್ನು ಬಾಬಾ ಒಳ್ಳೆಯ ರೀತಿಯಲ್ಲಿ ದಡ ಮುಟ್ಟಿಸುವ ತನಕ ನಮ್ಮ ಜೊತೆಗಿದ್ದೇ ಇರ್ತಾರೆ. ಕೊನೆ ಅನ್ನೋ ದೃಢವಾದ ನಂಬಿಕೆ ವಿಶ್ವಾಸದೊಂದಿಗೆ ನಾವು ಸಾಕ್ತಾ ಹೋದರೆ ನಮ್ಮ ಕುಟುಂಬಕ್ಕೂ ರಕ್ಷಣೆಯಾಗಿರ್ತಾರೆ. ನಾವು ಕೂಡ ಒಳ್ಳೆಯ ಸಂಸ್ಕಾರಯುತರಾಗಿ ನಮ್ಮ ಕುಟುಂಬಕ್ಕೂ ಸಹ ಒಳ್ಳೆಯ ಮಾರ್ಗದರ್ಶನವನ್ನು ಕೊಡ್ತಾ ಕೊಡ್ತಾ ನಮ್ಮ ಜೀವನವನ್ನು ಕಳೆದುಕೊಳ್ಳೋದ್ರ ಜೊತೆಗೆ ನಾವು ಪರಿಪೂರ್ಣವಾದ ಒಂದು ಜೀವನವನ್ನು ಪರಿಪೂರ್ಣತೆಯ ಕಡೆಗೆ ಒಯ್ತೀವಿ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಬಯಕೆಗಳ ಮೂಟೆಯನ್ನು ಬಿಚ್ಚದೆ ಇಂಗಿಸೋಣ, ಕಲಕಿ ಕಲುಕುವ ಮನದ ಚಂಚಲತೆ ಭಂಗಿಸೋಣ, ಸುತ್ತಮುತ್ತಲು ಜ್ಞಾನ ಜ್ಯೋತಿಯನ್ನು ಬಿಂಬಿಸೋಣ, ಗುರು ಧ್ಯಾನಕ್ಕೆ ಸತತ ನಮ್ಮ ಮನವನ್ನು ಹುರಿದುಂಬಿಸೋಣ ಅಂತ ಹೇಳ್ತಾ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.